ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನೀವು ಇಷ್ಟಪಟ್ಟಂತಹ ಸ್ತ್ರೀ, ಪುರುಷ, ಮಹಿಳೆ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರನ್ನ ಕೂಡ ಕೇವಲ ನಿಮಿಷಗಳಲ್ಲಿ ವಶೀಕರಣ ಮಾಡಿಕೊಳ್ಳಲು ಬಹಳ ಪವರ್ಫುಲ್ ಆದಂತಹ ವಶೀಕರಣ ತಂತ್ರ. ಈ ಒಂದು ತಂತ್ರವನ್ನು ಪ್ರಯೋಗ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಎಂಥದೇ ಸ್ಥಿತಿಯಲ್ಲಿದ್ದರೂ ಕೂಡ, ನೀವು ಬೇಡ ಅಂದರೂ ಕೂಡ ಅವರೇ ಬಳಿಗೆ ಬಂದು ನೀವು ಹೇಳಿದ ರೀತಿ ಎಲ್ಲವನ್ನ ಕೇಳ್ತಾರೆ. ಈ ಒಂದು ವಶೀಕರಣ ತಂತ್ರಕ್ಕೆ ಎರಡು ಮೆಣಸಿನಕಾಯಿ ಮತ್ತು ಒಂದು ಹಿಡಿ ಅಕ್ಕಿ, ಒಂದು ಮಡಕೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಎರಡು ನಿಂಬೆಹಣ್ಣನ್ನು ತೆಗೆದುಕೊಂಡು ಒಂದು ಗೋಧಿ ಹಿಟ್ಟಿನಿಂದ ಮಾಡಿದಂಥ ಗೊಂಬೆಯನ್ನು ಸಿದ್ಧಪಡಿಸಿ ಇಟ್ಕೊಳ್ಬೇಕು. ಈ ಒಂದು ತಂತ್ರವನ್ನು ನೀವು ಶನಿವಾರ ಅಥವಾ ಮಂಗಳವಾರ ಮಾಡಿದರೆ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಈ ತಂತ್ರದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಮಾಡಿಕೊಡ್ತಾರೆ. ನಂತರ ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನ ಬರ್ಕೊಳ್ಬೇಕು. ಪ್ಲಸ್ ಅನ್ನು ಹಾಕಿ ನಿಮ್ಮ ಹೆಸರನ್ನ ಬರ್ಕೊಳ್ಬೇಕಾಗುತ್ತೆ. ನಂತರ ಮಡಕೆಗೆ ಅಕ್ಕಿಯನ್ನು ತುಂಬಿಟ್ಟು ಅದರ ಪಕ್ಕದಲ್ಲಿ ಒಂದೊಂದು ಹಸಿಮೆಣಸಿನಕಾಯಿಯನ್ನು ಇಡಬೇಕು. ಇನ್ನೊಂದು ನಿಂಬೆ ಹಣ್ಣಿನ ಮೇಲೆ ಹೃದಯದ ಚಿತ್ರಣವನ್ನು ಹಾಕೊಳ್ಬೇಕು ಮತ್ತು ಸ್ವಸ್ತಿಕನ್ನು ಬರ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಸಿದ್ಧಪಡಿಸಿಕೊಂಡ ನಂತರ ನೀವು ತಯಾರಿ ಮಾಡಿಟ್ಟುಕೊಂಡಿರುವಂಥ ಗೊಂಬೆಯನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಆ ಹುಡುಗಿಯ ಹೆಸರನ್ನು ನೂರ ಎಂಟು ಬಾರಿ ಪಠನೆ ಮಾಡಬೇಕು. ಇದೆಲ್ಲವನ್ನ ಮುಗಿಸಿ ಒಂದು ಪವರ್ಫುಲ್ ಆದಂತಹ ಮಂತ್ರವನ್ನು ಹೇಳಬೇಕಾಗುತ್ತೆ. ಆ ಒಂದು ಮಂತ್ರ ಹೀಗಿದೆ: ಓಂ ಕಾಮಕಾಮಿನಿ ಇಷ್ಟ ವ್ಯಕ್ತಿ ವಸಂ ಸಿದ್ಧಿ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನೂರ ಎಂಟು ಬಾರಿ ಪಠನೆ ಮಾಡಿದ ನಂತರ ಒಂದು ಗೊಂಬೆಯನ್ನ ನಿಂಬೆಹಣ್ಣಿನ ಮೇಲೆ ಇಡಬೇಕಾಗುತ್ತೆ. ನಂತರ ಅರಿಶಿನ ಕುಂಕುಮವನ್ನ ಹಾಕಿ ಅದನ್ನ ನೀವು ಭಕ್ತಿಯಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಮ್ಮ ವಶೀಕರಣ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಬರಬೇಕಾದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು. ಈ ಒಂದು ತಂತ್ರ ಪ್ರಯೋಗದ ಮೂಲಕ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ನಿಮ್ಮಂತೆ ಮಾಡ್ಕೊಳ್ಬಹುದು, ನೀವು ಹೇಳಿದ ರೀತಿ ಕೇಳೋ ಥರ ಮಾಡ್ಕೊಳ್ಬಹುದು. ಇದು ಬಹಳ ಸುಲಭವಾಗಿದೆ ಮತ್ತು ಈ ಒಂದು ತಂತ್ರದ ಮೂಲಕ ಬಹಳಷ್ಟು ಜನ ಕಾರ್ಯವನ್ನು ಸಿದ್ಧಿ ಮಾಡ್ಕೊಂಡಿದ್ದಾರೆ. ನಿಮಗೂ ಕೂಡ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು, ಇದೇ ರೀತಿಯಾದ ತಂತ್ರವನ್ನು ಮನೆಯಲ್ಲಿ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಫೋನಿನ ಮೂಲಕ ಮಾಡಿಕೊಡುತ್ತಾರೆ.